ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಪ್ರಸಿದ್ಧವಾದಂತಹ ಮದ್ದೂರಮ್ಮನ ದೇವಸ್ಥಾನಕ್ಕೆ ಎಲ್ಲರೂ ಹೊರಟಿದ್ದೀವಿ. ಹುಸ್ಕೂರಲ್ಲಿರುವಂತಹ ಪ್ರಸಿದ್ಧವಾದ ಮದ್ದೂರಮ್ಮ ದೇವಸ್ಥಾನಕ್ಕೆ ಇಡೀ ಫ್ಯಾಮಿಲಿ ಎಲ್ಲ ಕೂಡ ಹೋಗ್ತಾ ಇದ್ದೀನಿ. ಏನು ಜೋರ್ ಸ್ಪೀಡ್ ಸ್ಪೀಡಾಗಿ ಮಾತಾಡ್ತಾ ಇದ್ದೀನಿ, ಏಕೆ ಅಂತಂದರೆ ಆಲ್ರೆಡಿ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿ ಕರೀತಾ ಇದ್ದಾರೆ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ಬನ್ನಿ, ದೇವಸ್ಥಾನದಲ್ಲಿ ಸಿಗೋಣ.
ಅಮ್ಮ, ನಾನು, ಪಿಂಕಿ, ತಮ್ಮ ಹಾಗೆ ತಮ್ಮನ ಮಕ್ಕಳೆಲ್ಲ ಕೂಡ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೇನು ಆ ದೇವಸ್ಥಾನ ಬಂತು ನೋಡಿ. ಅಮ್ಮ ಈಗ ಇಳೀತಾ ಇದ್ದಾರೆ.
ಆ್ಯಂಡ್ ಈಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಆ್ಯಂಡ್ ಅಮ್ಮೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ.
ಇವತ್ತಿನ ವಿಡಿಯೋದಲ್ಲಿ ದೇವಸ್ಥಾನವನ್ನು ನೋಡೋದ್ರ ಜೊತೆಗೆ ದೇವಸ್ಥಾನದ ಇತಿಹಾಸವನ್ನು ತಿಳ್ಕೊಳ್ತಾ ಹೋಗ್ತೀರಾ. ಈ ಒಂದು ದೇವಸ್ಥಾನ ಬಂದು ಪ್ರಸಿದ್ಧವಾದಂತಹ ಹುಸ್ಕೂರು ಮದ್ದೂರಮ್ಮನ ದೇವಸ್ಥಾನ. ಈ ಒಂದು ದೇವಸ್ಥಾನವು ಆನೇಕಲ್ ತಾಲೂಕಿನ ಹುಸ್ಕೂರು ಗ್ರಾಮದಲ್ಲಿದೆ. ಇದಕ್ಕೆ ಬೇಕಾದಂತಹ ಅಡ್ರೆಸ್ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಮ ಆ ದೇವಸ್ಥಾನದ ಅಡ್ರೆಸ್ಸು ಹಾಗೆ ಲೊಕೇಶನ್ ಕೂಡ ನಿಮಗೆ ಗೂಗಲ್ನಲ್ಲಿ ಸಿಗುತ್ತೆ. ಬನ್ನಿ, ಮದ್ದೂರಮ್ಮನ ಇತಿಹಾಸವನ್ನು ತಿಳ್ಕೊಳ್ತಾ ಹೋಗೋಣ. ಪ್ರಸಿದ್ಧ ಹುಸ್ಕೂರು ಮದ್ದೂರಮ್ಮನ ದೇವಸ್ಥಾನಕ್ಕೆ 800 ವರ್ಷಗಳ ಇತಿಹಾಸವಿದೆ. ನಮಗೆ ಮದ್ದೂರಮ್ಮ ಅಂತಂದರೆ ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿರುವಂತಹ ಮದ್ದೂರಮ್ಮನೇ ನೆನಪಾಗ್ತಾಳೆ. ಅಲ್ಲಿಯ ಮದ್ದೂರಮ್ಮನಿಗೂ ಇಲ್ಲಿಯ ಮದ್ದೂರಮ್ಮನಿಗೂ ಏನು ಸಂಬಂಧ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಸಂಬಂಧವಿದೆ. 800 ವರ್ಷಗಳ ಹಿಂದೆ ಚೋಳರ ಆಳ್ವಿಕೆಯ ಕಾಲದಲ್ಲಿ ರೈತರು ಈ ಹುಸ್ಕೂರಿನಿಂದ ಮದ್ದೂರಿಗೆ ದನಕರುಗಳ ಖರೀದಿಗಾಗಿ ಹೋಗ್ತಾ ಇದ್ರು. ಹುಸ್ಕೂರಿನಿಂದ ಒಬ್ಬ ರೈತ ದನ ಖರೀದಿಗಾಗಿ ಮದ್ದೂರಿಗೆ ಹೋಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಮದ್ದೂರಿನ ದನ ಕರುಗಳ ಜಾತ್ರೆಯ ಸಂದರ್ಭದಲ್ಲಿ ಎಲ್ಲ ಕಡೆ ಸುತ್ತಾಡಿ ಸುತ್ತಾಡಿ ಆಯಾಸವಾಗಿರ್ತಾನೆ. ಅಂತಹ ಸಂದರ್ಭದಲ್ಲಿ ಆ ನೀರು ಕುಡಿಯಲು ಅಂತ ಹೇಳಿ ಸ್ವಲ್ಪ ದೂರದಲ್ಲಿ ಹರಿಯುತ್ತಿರುವ ಹೊಳೆಯಿಂದ ನೀರು ಕುಡಿದು ಅಲ್ಲೇ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆದು ಹಿಂತಿರುಗಿ ಹೋಗಬೇಕು ಎಂದಾಗ ಹೊಳೆಯಿಂದ ಅಶರೀರವಾಣಿಯೊಂದು ಕೇಳಿಸುತ್ತೆ. ಆ ಅಶರೀರವಾಣಿಯು ತಾನು ಮದ್ದೂರಮ್ಮನೆಂದು, ನಾನು ನಿನ್ನ ಜೊತೆಗೆ ಹುಸ್ಕೂರಿಗೆ ಬಂದು ನೆಲೆಸುವುದಾಗಿ ಪ್ರಕಟಿಸುತ್ತೆ. ತಕ್ಷಣವೇ ಹೊಳೆಯಲ್ಲಿ ಎರಡು ವಿಗ್ರಹಗಳು ತೇಲಿ ಬರುತ್ತವೆ. ಆಗ ಆ ರೈತರು ತಮ್ಮೊಡನೆ ವಿಗ್ರಹಗಳನ್ನು ತಂದು ಹುಸ್ಕೂರಿನ ಮುಖಂಡರೊಡನೆ ಮಾತನಾಡಿ ದೇವಸ್ಥಾನವನ್ನು ನಿರ್ಮಾಣವನ್ನು ಮಾಡಿ ಅಲ್ಲಿ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಈ ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರ ಇಷ್ಟಾರ್ಥಗಳನ್ನು ಅಮ್ಮ ಈಡೇರಿಸುತ್ತಾಳೆ. ಮಕ್ಕಳು ಇಲ್ಲದವರಿಗೆ ಮಕ್ಕಳ ಭಾಗ್ಯ, ಮನೆ ಕಟ್ಟುವುದು, ಮದುವೆ ವಿಳಂಬ ಮುಂತಾದ ಸಮಸ್ಯೆಗಳ ನಿವಾರಣೆಯನ್ನ ಮಾಡುತ್ತಾ ಹುಸ್ಕೂರಿನಲ್ಲಿ ನೆಲೆಸಿದ್ದಾಳೆ. ಇದರ ಪ್ರಕಾರ ಮತ್ತೊಂದು ದಂತಕಥೆ ಇದೆ. ಆ ದಂತಕಥೆಯ ಪ್ರಕಾರ 1780ರಲ್ಲಿ ಆಂಗ್ಲೋ ಮೈಸೂರು ಯುದ್ಧ ಕಂಚಿನಲ್ಲಿ ನಡೆಯುತ್ತೆ. ಅಲ್ಲಿಂದ ಹಿಂತಿರುಗಿ ಬರಬೇಕಾದರೆ ಟಿಪ್ಪು ಸುಲ್ತಾನ ಮತ್ತು ಅವರ ಸೈನಿಕರು ಹುಸ್ಕೂರಿನಲ್ಲಿ ಬಿಡಾರವನ್ನು ಹೂಡ್ತಾರೆ. ಈ ಒಂದು ದೇವಸ್ಥಾನವನ್ನ ಕಂಡ ಸೈನಿಕರು ಈ ದೇವಸ್ಥಾನದಲ್ಲಿ ಒಡವೆ, ಚಿನ್ನ ಆಭರಣಗಳು ಇರಬಹುದು ಎಂದು ದೇವಸ್ಥಾನದ ಒಳಗಡೆ ಹೋಗುತ್ತಾರೆ. ಒಳಗಡೆ ಹೋದ ಸೈನಿಕರು ಜ್ಞಾನ ತಪ್ಪಿ ಬೀಳುತ್ತಾರೆ. ಇದನ್ನ ಗಮನಿಸಿದ ಇನ್ನಿತರ ಸೈನಿಕರು ಟಿಪ್ಪು ಸುಲ್ತಾನನಿಗೆ ವಿಷಯವನ್ನ ತಿಳಿಸ್ತಾರೆ. ಅಂಥ ಸಂದರ್ಭದಲ್ಲಿ ಟಿಪ್ಪು ಸುಲ್ತಾನ ಗ್ರಾಮಸ್ಥರಿಂದ ಇಲ್ಲಿನ ಒಂದು ತಾಯಿಯ ಶಕ್ತಿಯ ಪವಾಡಗಳನ್ನು ತಿಳಿದುಕೊಂಡು ತಾಯಿಯ ಬಳಿ ಬಂದು ಕ್ಷಮೆಯಾಚಿಸ್ತಾನೆ. ತನ್ನ ಸೈನಿಕರಿಗೆ ಮತ್ತೆ ಪ್ರಜ್ಞೆ ಬರುವಂತೆ ಹಾಗೆ ಶಕ್ತಿಯನ್ನು ತುಂಬುವಂತೆ ಟಿಪ್ಪು ಸುಲ್ತಾನ ತಾಯಿಯ ಮೊರೆ ಹೋಗುತ್ತಾನೆ. ತಾಯಿಯ ಶಕ್ತಿಯಿಂದ ಸೈನಿಕರು ಮತ್ತೆ ಎಚ್ಚೆತ್ತುಕೊಳ್ತಾರೆ. ನಂತರದಲ್ಲಿ ಟಿಪ್ಪು ಸುಲ್ತಾನ ಈ ಒಂದು ದೇವಸ್ಥಾನಕ್ಕೆ ವರ್ಷಕ್ಕೆ ಒಮ್ಮೆ ಬಂದು ಆ ಭೇಟಿಯನ್ನು ನೀಡ್ತೀನಿ ಅಂತ ಹೇಳಿ ಆ ತಾಯಿಯಲ್ಲಿ ಮೊರೆ ಹೋದ ನಂತರದಲ್ಲಿ ವರ್ಷಕ್ಕೆ ಒಮ್ಮೆ ಟಿಪ್ಪು ಸುಲ್ತಾನ ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನು ನೀಡೋದ್ರ ಜೊತೆಗೆ ತಾಯಿಗೆ ಚಿನ್ನಾಭರಣಗಳನ್ನು, ವಜ್ರದ ಆಭರಣಗಳನ್ನು ಉಡುಗೊರೆಯಾಗಿ ನೀಡಿದ್ದಾನೆ. ಇಂದಿಗೂ ಕೂಡ ವರ್ಷಕ್ಕೆ ಒಮ್ಮೆ ನಡೆಯುವಂತಹ ಜಾತ್ರೆಯ ಸಂದರ್ಭದಲ್ಲಿ ತಾಯಿಯ ವಜ್ರಾಭರಣಗಳನ್ನು, ಚಿನ್ನದ ಆಭರಣಗಳನ್ನು, ಟಿಪ್ಪು ಸುಲ್ತಾನ ಕೊಟ್ಟಿರುವಂತಹ ಆಭರಣಗಳನ್ನು ತಾಯಿಗೆ ಇಂದಿಗೂ ಕೂಡ ಧರಿಸ್ತಾರೆ. ಈ ಒಂದು ಆಭರಣಗಳೆಲ್ಲವೂ ಕೂಡ ಇಂದಿಗೂ ಕೂಡ ಆನೇಕಲ್ನ ಖಜಾನೆಯಲ್ಲಿದೆ. ದೇವಸ್ಥಾನದ ಸುತ್ತಲೂ ನೀವು ನೋಡ್ತಾ ಇರುವಂತಹ ಎಲ್ಲ ಗಂಟೆಗಳು ಕೂಡ ತಾಯಿಗೆ ಭಕ್ತರು ಕೊಟ್ಟಿರುವಂತಹ ಗಂಟೆಗಳು. ಹರಕೆಗಳನ್ನು ಹೊತ್ಕೊಂಡು ಹರಕೆಗಳು ಈಡೇರಿದ ಮೇಲೆ ಆ ಹರಕೆಗಳನ್ನು ಗಂಟೆಯನ್ನು ಕೊಡ್ತೀನಿ ಅಂತ ಹೇಳಿ ಹರಕೆಯನ್ನು ಹೊರ್ತಾರೆ. ಹರಕೆ ಈಡೇರಿದ ನಂತರ ಈ ಒಂದು ದೇವಸ್ಥಾನಕ್ಕೆ ಬಂದು ಗಂಟೆಗಳನ್ನು ಕಟ್ಟಿ ಹೋಗ್ತಾರೆ. ಇಲ್ಲಿ ನೀವು ನೋಡ್ತಾ ಇರೋದೆಲ್ಲ ಕೂಡ ಉತ್ಸವ ಮೂರ್ತಿಗಳು. ಪ್ರತಿ ವರ್ಷವೂ ಕೂಡ ಎಲ್ಲ ಕಡೆ ನಡೆಯುವಂತಹ ಜಾತ್ರೆಗಳಲ್ಲಿ ಈ ಒಂದು ಉತ್ಸವ ಮೂರ್ತಿಗಳನ್ನು ತಾಯಿಯನ್ನು ಊರುಗಳಿಗೆ ಕಳಿಸ್ಕೊಡ್ತಾರೆ. ಸೊ ಹಾಗಾಗಿ ಇಷ್ಟೊಂದು ಉತ್ಸವ ಮೂರ್ತಿಗಳು ಇದೆ ನೋಡಿ ಇಲ್ಲಿ. ಅಮ್ಮ ಬಂದ್ಬಿಟ್ಟು ಇಲ್ಲಿ ಎರಡು ದೇವತೆಗಳು, ಎರಡು ವಿಗ್ರಹಗಳು, ಒಂದು ದೊಡ್ಡ ಮದ್ದೂರಮ್ಮ ಮತ್ತೊಂದು ಚಿಕ್ಕ ಮದ್ದೂರಮ್ಮ. ಆ ಇಬ್ಬರ ಪವಾಡವೂ ಕೂಡ ಅಪಾರ. ಇಂದಿಗೂ ಕೂಡ ಸಾಕಷ್ಟು ಭಕ್ತರು ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಬೆಂಗಳೂರು ಮಾತ್ರವಲ್ಲದೆ, ಕರ್ನಾಟಕ ಮಾತ್ರವಲ್ಲದೆ ದೇಶ ವಿದೇಶಗಳಿಂದ ಕೂಡ ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಸಾಕಷ್ಟು ಭಕ್ತರಿದ್ದಾರೆ.
ಈ ಒಂದು ದೇವಸ್ಥಾನದ ಮತ್ತೊಂದು ವಿಶೇಷವೆಂದರೆ ಇಲ್ಲಿ ನಡೆಯುವಂತಹ ಅದ್ಧೂರಿಯಾದಂತಹ ಜಾತ್ರೆ. ಇಡೀ ಕರ್ನಾಟಕದ ಜಾತ್ರೆಗಳಲ್ಲಿ ಈ ಒಂದು ಜಾತ್ರೆ ಕೂಡ ಬಹಳ ಫೇಮಸ್ ಆದಂತಹ ಜಾತ್ರೆ. ಈ ಜಾತ್ರೆಯ ವಿಶೇಷ ಏನು ಅಂತಂದರೆ ಇಲ್ಲಿ ಮಾಡುವಂತಹ ಕುರ್ಜುಗಳು. ಕುರ್ಜುಗಳು ಎಂದರೆ ರಥ ಎಂದರ್ಥ. ಇಲ್ಲಿನ ಕುರ್ಜುಗಳನ್ನು ಸಾಮಾನ್ಯವಾಗಿ 150ರಿಂದ 200 ಅಡಿ ಎತ್ತರವಾಗಿ ಕಟ್ಟಿರ್ತಾರೆ. ಈ ಒಂದು ಕುರ್ಜುಗಳಲ್ಲಿ ಅಂಕಣ ಅಂಕಣಕ್ಕೆ ಬಣ್ಣ ಬಣ್ಣದ ಬಟ್ಟೆಗಳಿಂದ ಹಾಗೆ ಬಣ್ಣ ಬಣ್ಣದ ಹೂಗಳಿಂದ ಸಿಂಗಾರವನ್ನು ಮಾಡಿರ್ತಾರೆ. ಈ ಒಂದು ಕುರ್ಜಿನ ಮತ್ತೊಂದು ವಿಶೇಷವೆಂದರೆ ಈ ಒಂದು ಕುರ್ಜುಗಳನ್ನು ಜನಗಳು ಎಳ್ಕೊಂಡು ಬರೋದಿಲ್ಲ, ಬದಲಾಗಿ 20ರಿಂದ 30 ಜೊತೆ ಎತ್ತುಗಳ ಸಹಾಯದಿಂದ ಕುರ್ಜನ್ನು ಎಳ್ಕೊಂಡು ಬರ್ತಾರೆ. ಹಾಗೆ ಕುರ್ಜಿಗೆ 4 ಮೂಲೆಗಳಿಗೂ ಸಹ ದಾರಗಳನ್ನು ಬ್ಯಾಲೆನ್ಸ್ಗಾಗಿ ಕಟ್ಟಿರ್ತಾರೆ. ಇದನ್ನು ಜನಗಳು ಬ್ಯಾಲೆನ್ಸ್ಗಾಗಿ ಹಿಡ್ಕೊಂಡು ಬರ್ತಾರೆ. ಅದರ ಜೊತೆಗೆ ಒಂದು JCB ಕೂಡ ಸಹಾಯಕ್ಕಿರುತ್ತೆ. ಆ್ಯಂಡ್ ಇತ್ತೀಚೆಗೆ ಏನಾಗಿದೆ, ಡೆವಲಪ್ಮೆಂಟ್ ಎಲ್ಲ ಹಾಗೆ ಹೆಚ್ಚು ಬಿಲ್ಡಿಂಗ್ ಎಲ್ಲ ಬಂದು ಕೇವಲ ರಸ್ತೆಗಳೆಲ್ಲ ಸಣ್ಣ ಪ್ರಮಾಣದಲ್ಲಾಗಿರೋದ್ರಿಂದ ಕುರ್ಜುಗಳ ಸಂಖ್ಯೆ ಬಹಳಷ್ಟು ಕಡಿಮೆಯಾಗಿದೆ. ಹಿಂದೆ 100ರಿಂದ 140 ಕುರ್ಜುಗಳು ಬರ್ತಿತ್ತಂತೆ. ಕಾಲಕ್ರಮೇಣ ಈಗ 20ರಿಂದ 23 ಕುರ್ಜುಗಳು ಮಾತ್ರ ಬರ್ತಾ ಇದೆ. ಅದು ಇತ್ತೀಚೆಗೆ 4ರಿಂದ 5 ಕುರ್ಜುಗಳು ಮಾತ್ರ ಬರ್ತಾ ಇದೆ. ಈ ಒಂದು ಕುರ್ಜುಗಳನ್ನು ಹುಸ್ಕೂರಿನ ಸುತ್ತಮುತ್ತಲಿನ ಗ್ರಾಮದವರು ಹುಸ್ಕೂರಿನ ಜಾತ್ರೆಗೆ ಒಂದು ವಾರ ಮುಂಚಿತವಾಗಿ ಕುರ್ಜುಗಳನ್ನು ರೆಡಿ ಮಾಡಿ ಇಟ್ಕೊಂಡು ದೀಪೋತ್ಸವಗಳನ್ನೆಲ್ಲ ಮಾಡಿ ಕುರ್ಜುಗೆ ಪೂಜೆಯನ್ನು ಸಲ್ಲಿಸಿ ನಂತರದಲ್ಲಿ ಹುಸ್ಕೂರಿಗೆ ಕುರ್ಜುಗಳನ್ನು ಎಳ್ಕೊಂಡು ಬರ್ತಾರೆ. ಹೊಲ ಗದ್ದೆಗಳ ಮೇಲೆ ಎಳ್ಕೊಂಡು ಬರ್ತಾರೆ. ಈ ಒಂದು ದೃಶ್ಯವನ್ನು ನೋಡೋದಕ್ಕೆ 3ರಿಂದ 5 ಲಕ್ಷದ ಜನ ಈ ಒಂದು ಜಾತ್ರೆ ಸಂದರ್ಭದಲ್ಲಿ ಸೇರ್ತಾರೆ. ವಿಶೇಷ ಏನು ಅಂತಂದರೆ ಪ್ರತಿಯೊಂದು ಹಳ್ಳಗಳಲ್ಲಿ ಕುರ್ಜು ಬಾಗಿ ತಲೆಯನ್ನು ಬಾಗಿ ಮೇಲಕ್ಕೆ ಎದ್ದೋಳುವಂತಹ ಪವಾಡ ದೃಶ್ಯವನ್ನು ನೋಡೋದಕ್ಕೆ ಆ ಜನ ಇಲ್ಲಿ 3 ಲಕ್ಷದಿಂದ 5 ಲಕ್ಷ ಜನ ಈ ಒಂದು ಜಾತ್ರೆಯ ಸಂದರ್ಭದಲ್ಲಿ ಕೂಡ ಸೇರ್ತಾರೆ. ನೋಡಿ, ಈ ದೇವಸ್ಥಾನವನ್ನು ನೀವು ಸುತ್ತಲೂ ಎಲ್ಲೂ ನೋಡಿದ್ರೂ ಬರೀ ಗಂಟೆಗಳನ್ನು ಮಾತ್ರ ನೀವು ನೋಡ್ತಾ ಹೋಗ್ತೀರಾ. ಯಾಕೆ ಅಂತಂದರೆ ಇಲ್ಲಿ ಬರುವಂತಹ ಎಲ್ಲ ಭಕ್ತರು ಕೂಡ ಹರಕೆಗಳನ್ನು ಹೊತ್ಕೊಳ್ಳೋದು. ಈ ಒಂದು ಹರಕೆ ನೆರವೇರಿದ ಮೇಲೆ ನಾನು ಗಂಟೆಯನ್ನು ತಂದು ಈ ಒಂದು ದೇವಸ್ಥಾನದಲ್ಲಿ ಕಟ್ತೀನಿ ಅಂತ ಹೇಳಿ ಆ ಹರಕೆ ನೆರವೇರಿದ ನಂತರದಲ್ಲಿ ಒಂದು ಇಲ್ಲಿ ಗಂಟೆಗಳನ್ನು ಕಟ್ತಾರೆ. ಆ್ಯಂಡ್ ನಮ್ಮಮ್ಮ ಈ ಕಡೆ ನಿಂತಿದ್ದಾರೆ. ಆ್ಯಂಡ್ ಭುವಿನೂ ಪಿಂಕಿ ಎಲ್ಲ ಆರಾಮಾಗಿ ಆಟ ಆಡ್ಕೊಂಡಿದ್ದಾರೆ. ನೋಡಿ, ಈ ಸೈಡು ಕೂಡ ನೀವು ಉತ್ಸವ ಮೂರ್ತಿಗಳನ್ನು ನೋಡ್ಬೋದು. ಒಂದು ತಾಯಿಗೆ 2 ವಾಹನಗಳು, ಒಂದು ಸಿಂಹ ಹಾಗೆ ಇನ್ನು ಒಂದು ಕುದುರೆ ವಾಹನವನ್ನು ನೀವಿಲ್ಲಿ ನೋಡ್ಬೋದು. ಅಮ್ಮ ICUನಲ್ಲಿ ಇರಬೇಕಾದ್ರೆ ಅಮ್ಮನಿಗೆ ಆ್ಯಂಜಿಯೋಗ್ರಾಮಿ ಮಾಡೋ ಸಂದರ್ಭದಲ್ಲಿ ಅಲ್ಲಿನ ಡಾಕ್ಟರ್ ನಿಮ್ಮ ಮನೆ ದೇವರನ್ನ ನೆನೆಸ್ಕೊಳ್ಳಿ ಅಂದಾಗ ಅಮ್ಮ ಆ ಸಂದರ್ಭದಲ್ಲಿ ಆ ಹುಸ್ಕೂರು ಮದ್ದೂರಮ್ಮನನ್ನು ನೆನೆಸ್ಕೊಳ್ತಾಳೆ. ನೆನೆಸ್ಕೊಂಡು ಕೇಳ್ಕೊಳ್ತಾಳಂತೆ, ನಾನು ಬಂದು ಆ ಪೂಜೆಯನ್ನು ಮಾಡ್ಕೊಂಡು ಹೋಗ್ತೀನಿ, ಏನೂ ಆಗ್ದಿರಾ ಈ ಏನೂ ಆಗ್ದಿರ ಬಂದರೆ ಅಂತ ಹೇಳಿ. ಅಮ್ಮ ನಮಗೆ ಆಮೇಲೆ ವಿಷಯವನ್ನು ತಿಳಿಸಿದ್ರು, ಈ ಥರ ನಾನು ಐಸಿನಲ್ಲಿರುವಾಗ ಮುಗಿದ್ಕೊಂಡಿದ್ದೆ ಅಂತ ಹೇಳ್ಬಿಟ್ಟು. ಸೊ ಅಮ್ಮನನ್ನು ಕರ್ಕೊಂಡು ನಾವಿವತ್ತು ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಒಳಭಾಗದಲ್ಲಿರುವಂತಹ ಗಣೇಶ, ಹಾಗೆ ಈ ಕಡೆ ಕೂಡ ಅಮ್ಮ ಇದ್ದಾರೆ. ಆ್ಯಂಡ್ ಅಮ್ಮನನ್ನು ನಿಮ್ಮೆಲ್ಲರಿಗೂ ಕೂಡ ಹಿಂದೆ ಕೂಡ ಇತ್ತೀಚೆಗೆ ಪ್ರತಿಷ್ಠಾಪನೆ ಆಗಿರೋದು. ಹಿಂದೆ ಇರುವಂತಹ ನೀವು ಮೂರ್ತಿಗಳು ಮೊದಲು ಇರಲಿಲ್ಲ, ಅದು ನಂತರದಲ್ಲಿ ಅದು ಪ್ರತಿಷ್ಠಾಪನೆಯನ್ನು ಮಾಡಿರುವಂಥದ್ದು. ದೊಡ್ಡ ಮದ್ದೂರಮ್ಮ, ಚಿಕ್ಕ ಮದ್ದೂರಮ್ಮ ಸಾಕಷ್ಟು ಭಕ್ತಾದಿಗಳಿಗೆ ಪವಾಡವನ್ನು ಸೃಷ್ಟಿ ಮಾಡ್ತಾ ಇಂದಿಗೂ ಇಲ್ಲಿ ಸಾಕಷ್ಟು ವಿಶೇಷವಾದಂಥ ಹಾಗೆ ಪವಾಡಗಳನ್ನು ಹೊಂದಿರುವಂಥ ಹುಸ್ಕೂರು ಮದ್ದೂರಮ್ಮನನ್ನು ಯಾರು ಇನ್ನೂ ಹೋಗಿ ನೋಡಲಿಲ್ವೋ ದಯವಿಟ್ಟು ಒಮ್ಮೆ ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿ, ನೀವು ಕೂಡ ತಾಯಿ ಆಶೀರ್ವಾದಕ್ಕೆ ಪಾತ್ರರಾಗಿ. ಈ ಬಾರಿಯ ಹುಸ್ಕೂರು ಮದ್ದೂರಮ್ಮನ ಜಾತ್ರೆ ಮಾರ್ಚ್ 21ನೇ ತಾರೀಕು ಬಿದ್ದಿದೆ. 21, 22, 23 ಆ ಮೂರು ಆ ಜಾತ್ರೆ ನಡೆಯುತ್ತೆ. ಇನ್ನೂ ಯಾರು ಈ ಒಂದು ಜಾತ್ರೆಯನ್ನು ನೋಡಿಲ್ವೋ, ಸಾಧ್ಯವಾದರೆ ಮಾರ್ಚ್ 21ನೇ ತಾರೀಕು ನಿಮಗೆ ಶನಿವಾರ ದಿನ ನೀವು ಸಾಯಂಕಾಲ ಅಥವಾ ಮಧ್ಯಾಹ್ನ ಸಂದರ್ಭದಲ್ಲಿ ನೀವು ಒಂದು ಜಾತ್ರೆಗೆ ಸೇರಬೇಕು. ಒಂದು 3 ಗಂಟೆಗೆ ನೀವು ಆ ಜಾತ್ರೆಗೆ ಬಂದರೆ ಆವಾಗ ಕುರ್ಜುಗಳನ್ನು ಬೇರೆ ಬೇರೆ ಊರುಗಳಿಂದ ಹೇಳ್ಕೊಂಡು ಬರ್ತಾರೆ ಹೊಲ ಗದ್ದೆಗಳ ಮೇಲೆ. ಸೊ ಆ ಒಂದು ದೃಶ್ಯವನ್ನು ನೋಡೋದಕ್ಕೇ ಲಕ್ಷಾಂತರ ಜನ ಈ ಒಂದು ಜಾತ್ರೆಗೆ ಬರ್ತಾರೆ. ನೀವು ಕೂಡ ಮಿಸ್ ಮಾಡ್ತೀರಾ. ಈ ಬಾರಿ ಮಾರ್ಚ್ 21ನೇ ತಾರೀಕು ಪ್ರಾರಂಭವಾಗುತ್ತೆ. ಅದರಲ್ಲೂ ಶನಿವಾರ ಮಧ್ಯಾಹ್ನ 3 ಗಂಟೆಗೆ ಹುಸ್ಕೂರಲ್ಲಿ ನೀವು ಇರಬೇಕಾಗತ್ತೆ. ಆ್ಯಂಡ್ ಅದರ ಜೊತೆಗೆ ಇನ್ನೊಂದು ವಿಶೇಷ ಏನು ಅಂತಂದರೆ, ಈ ಬಾರಿ ಗಟ್ಟಳ್ಳಿಯಲ್ಲೂ ಕೂಡ ಆ ಕುರ್ಜನ್ನು ಕಟ್ತಾ ಇದ್ದಾರೆ. ಮೊದಲನೇ ಬಾರಿಗೆ ಗಟ್ಟಳ್ಳಿನಲ್ಲಿ ಅಮ್ಮನ ಆಶೀರ್ವಾದವನ್ನು ಪಡೆದು ಆ ಕುರ್ಜನ್ನು ಕಟ್ತಾ ಇದ್ದಾರೆ. ಈ ಹಿಂದೆ ಸಂಜೀನಗರದಲ್ಲಿ ಸ್ಟಾರ್ಟ್ ಮಾಡಿದರು. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಯಾವ್ಯಾವ ಪೂಜೆಗೆ ಎಷ್ಟೆಷ್ಟು ಅಮೌಂಟ್ ಅಂತ ಹಾಕಿದ್ದಾರೆ. ಅದರ ಜೊತೆಗೆ ಇಲ್ಲಿ ಮಧ್ಯಾಹ್ನದ ಹೊತ್ತು ಊಟ ಕೂಡ ಹಾಕ್ತಾರೆ. ಆ್ಯಂಡ್ ನೋಡಿ, ಅನ್ನ ಸಾಂಬಾರು ಹಾಕಿಸ್ಕೊಂಡಿದ್ದೀವಿ.
ಆ್ಯಂಡ್ ಇಲ್ಲಿ ಮಧ್ಯಾಹ್ನ ಟೈಮು ಊಟದ ವ್ಯವಸ್ಥೆ ಕೂಡ ಇದೆ. ಆ್ಯಂಡ್ ನೋಡಿ, ಅನ್ನ ಸಾಂಬಾರು ಹಾಕಿದ್ದಾರೆ. ಆ್ಯಂಡ್ ಅನ್ನ ಸಾಂಬಾರು ತಿಂತಾ ಇದ್ದೀವಿ, ತುಂಬ ಚೆನ್ನಾಗಿದೆ. ಅಮ್ಮ ಆ ಕಡೆ ಕುತ್ಕೊಂಡು ತಿಂತಾ ಇದ್ದಾರೆ, ನಾನು ಇಲ್ಲಿ ಕುತ್ಕೊಂಡು ತಿಂತಾ ಇದ್ದೀನಿ. ನೋಡಿ ದೇವಸ್ಥಾನ.
ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ದೇವಸ್ಥಾನ ಹೊರಭಾಗದಿಂದ ನೋಡಿ ಈ ರೀತಿ ದೇವಸ್ಥಾನ ಕಾಣಿಸುತ್ತೆ. ಆ್ಯಂಡ್ ಗೋಪುರ ನೋಡಿ. ಇನ್ನು ಯಾರು ಆ ಭೇಟಿಯನ್ನು ನೀಡಿಲ್ವೋ ದಯವಿಟ್ಟು ಈ ಒಂದು ದೇವಸ್ಥಾನಕ್ಕೆ ಒಮ್ಮೆ ಭೇಟಿಯನ್ನು ನೀಡಿ. ನಿಮಗೂ ಆ ಒಂದು ಅನುಭವ ಆಗುತ್ತೆ. ದೇವಸ್ಥಾನಕ್ಕೆ ಹೋದರೆ ಆ ತಾಯಿಯ ಪವಾಡ ನಿಮಗೂ ಕೂಡ ಅನುಭವ ಆಗುತ್ತೆ. ನೋಡಿ, ಇಲ್ಲಿ ಎಷ್ಟು ಪ್ರಶಾಂತವಾಗಿದೆ ಜಾಗ. ಯಾಕೆ ಇಷ್ಟು ಜಾಗ ಇಲ್ಲಿದೆ ಅಂತಂದರೆ ಜಾತ್ರೆ ನಡೆಯುತ್ತೆ. ಈ ಜಾಗವೂ ಕೂಡ ಆ ಒಂದು ಸಂದರ್ಭದಲ್ಲಿ ಸಾಕಾಗೋದಿಲ್ಲ. ಸೊ ನೋಡಿ,
ಆಯ್ತು ಕಂಡ್ರೆ, ಪೂಜೆ ಆಯಿತು. ಆ್ಯಂಡ್ ಊಟ ಕೂಡ ಇಲ್ಲೇ ಆ ದೇವಸ್ಥಾನದಲ್ಲಿ ಪ್ರಸಾದ ಕೂಡ ತಿಂದ್ವಿ. ಆ್ಯಂಡ್ ದೇವಸ್ಥಾನ ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಸುಪ್ರಸಿದ್ಧವಾದಂತಹ ಹುಸ್ಕೂರು ಮದ್ದೂರಮ್ಮ. ಮಾರ್ಚ್ ತಿಂಗಳ 21, 22, 23 ಪ್ರಸಿದ್ಧವಾದಂತಹ ಹುಸ್ಕೂರು ಜಾತ್ರೆ ನಡೆಯುತ್ತೆ. ಸೊ ಮಿಸ್ ಮಾಡ್ದಿರಾ, ಈ ಮಾರ್ಚು 21ನೇ ತಾರೀಕು ಪ್ರಾರಂಭವಾಗುತ್ತೆ ಆ ಜಾತ್ರೆ ಮಹೋತ್ಸವ. ಕುರ್ಜು ಅಂತ ಹೇಳ್ಬಿಟ್ಟು ಎಲ್ಲ ಊರುಗಳಲ್ಲಿ ಇಲ್ಲಿ ಫೇಮಸ್ ಆದಂತಹ ಕುರ್ಜು ನಡೆಯುತ್ತೆ. ಆ ಕುರ್ಜು ಹಬ್ಬ ಬಂದ್ಬಿಟ್ಟು ಈ ಮಾರ್ಚ್ 21ನೇ ತಾರೀಕಿದೆ. ಮಿಸ್ ಮಾಡಬೇಡಿ ಆ್ಯಂಡ್ ಬಂದು ಆ ತಾಯಿಯ ದರ್ಶನವನ್ನ ಪಡ್ಕೊಳ್ಳಿ. ಅದ್ಧೂರಿಯಾಗಿ ನಡೆಯುತ್ತೆ. ನಮ್ಮ ಕರ್ನಾಟಕದಲ್ಲಿ ಈ ಜಾತ್ರೆ ಬಹಳ ಫೇಮಸ್ ಆಗಿದೆ. 21ನೇ ತಾರೀಕು ಸ್ಟಾರ್ಟ್ ಅಂತೆ. ಆ ಶನಿವಾರ ಸಂದರ್ಭದಲ್ಲಿ ಇಲ್ಲಿ ಬಂದ್ಬಿಟ್ಟು ಕುರ್ಜು ನಡೆಯುತ್ತೆ. ಬೇರೆ ಬೇರೆ ಊರುಗಳಿಂದ, ಸುತ್ತಮುತ್ತ ಊರುಗಳಿಂದ ಕುರ್ಜುಗಳನ್ನ ಮಾಡ್ಕೊಂಡು ಈ ಜಾಗಕ್ಕೆ ಎಳ್ಕೊಂಬರ್ತಾರೆ. ಎಳ್ಕೊಂಬಂದು ದೇವಸ್ಥಾನದ ಹಿಂಭಾಗದಲ್ಲಿ ನಿಲ್ಲಿಸ್ತಾರೆ. ಅದನ್ನ ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲರೂ ಕೂಡ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಳ್ಳಿ. ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ICUನಲ್ಲಿದ್ದಾಗ ಮುಕ್ಕೊಂಡಿದ್ರಂತೆ, ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳಿ ಬಂದ್ವಿ. ಆ್ಯಂಡ್ ತಿಂದಿದ್ದೆಲ್ಲ ಆಯಿತು, ಪೂಜೆ ಕೂಡ ಆಯಿತು. ಈಗ ಹೊರಡ್ತಾ ಇದ್ದೀವಿ. ಅಮ್ಮನ ಹುಟ್ಟೂರು ಬಂದ್ಬಿಟ್ಟು ಗಟ್ಟಳ್ಳಿ, ಇಲ್ಲೇನು ಹುಸ್ಕೂರು ಪಕ್ಕ. ಆ್ಯಂಡ್ ನೋಡಿ,
ಇದು ನೋಡಿ ದೇವಸ್ಥಾನಕ್ಕೆ ಸೇರಿದಂಥ ಹಸುಗಳು ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ.
ಅನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟ. ಏನದು ಬಟಾಣಿ. ಅಮ್ಮನ ತವ್ರ ಮನೆ ಬಂದ್ಬಿಟ್ಟು ಗಟ್ಟಳ್ಳಿ. ಗಟ್ಟಳ್ಳಿ ಹುಸ್ಕೂರು ಎಲ್ಲ ಪಕ್ಕ ಪಕ್ಕನೇ. ಈ ಬಾರಿ ಅದ್ದೂರಿಯಾಗಿ ಆಗುತ್ತೆ ಜಾತ್ರೆ ಮಹೋತ್ಸವ. ಈ ಬಾರಿ ಗಟ್ಟಳ್ಳಿನಲ್ಲಿ ಆ ಕುರ್ಜನ್ನ ಕಟ್ತಾ ಇದ್ದಾರೆ. ಅಂಡ್ ಇದೇ ವರ್ಷ ಹೋದ್ ಸತಿ ಸಂಜೀನಗರದಲ್ಲಿ ಕಟ್ಟಿದ್ರು. ಈ ಬಾರಿ ಗಟ್ಟಳ್ಳಿನಲ್ಲಿ ಆ ಕುರ್ಜನ್ನ ಕಟ್ತಾ ಇದ್ದಾರೆ, ಹೊಸದಾಗಿ ಕಟ್ತಾ ಇದ್ದಾರೆ. ಅಂಡ್ ಅಮ್ಮನ ತವರೂರು. ಈ ಬಾರಿ ಕೂಡ ನಾವು ಜಾತ್ರಾ ಮಹೋತ್ಸವಕ್ಕೆ ಬರ್ತೀವಿ ಅಂಡ್ ಜಾತ್ರೆಯಲ್ಲಿ ಪಾಲ್ಗೊಳ್ತೀವಿ. ಅಂಡ್ ಈ ಒಂದು ದೇವಸ್ಥಾನದ ಇತಿಹಾಸ ತುಂಬಾ ಇದೆ. ಯಾಕೆಂತಂದ್ರೆ ಟಿಪ್ಪು ಸುಲ್ತಾನ ಆಗಿನ ಕಾಲಕ್ಕೆ ಬಂದು ಈ ದೇವಸ್ಥಾನಕ್ಕೆ ಬಂದು ವಜ್ರದ ಆಭರಣಗಳನ್ನ ಹಾಗೆ ಚಿನ್ನದ ಆಭರಣಗಳನ್ನ ತಾಯಿಗೆ ನೀಡಿರುವಂತಹ ಒಂದು ಸುಪ್ರಸಿದ್ಧವಾದಂತಹ ದೇವಸ್ಥಾನವಿದು. ಪೂಜೆ ನಡೀತಾ ಇದೆ. ಇನ್ನು ಯಾರೋ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರೋ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು. ಇಲ್ಲಿ ನೋಡಿ, ಪಿಂಕಮ್ಮ ನಮ್ಮಮ್ಮ ಕೂತಿದ್ದಾರೆ. ಅದೇನು ಪಿಂಕಿ ಹೆಂಗ್ ಧರ್ಸ್ಕೊಂಡ್ಬಿಟ್ಟಿದ್ಯಾ? ಅಮ್ಮ ಅಪ್ಪು ಇದ್ದಾನೆ, ಭುವಿನ ಕೈ.
ಈಗ ನಾವು ಪೂಜೆಯನ್ನು ಮುಗಿಸ್ಕೊಂಡು ಆ ಮನೆ ಕಡೆಗೆ ಹೊರಟಿದ್ದೀವಿ. ಪಿಂಕಿ ತಾನು ತಗೊಂಡಿರೋ ಪಟಾಣಿನ ತೋರಿಸ್ತಾ ಇದ್ದಾಳೆ. ಹಾಗೆ ಹೋಗ್ತಾ ಹಳೆಯ ನೆನಪುಗಳನ್ನು, ಇಲ್ಲಿ ಕಳೆದಂಥ ಕೆಲವು ಹಳೆಯ ನೆನಪುಗಳನ್ನು ಮೆಲುಕಾಕ್ತಾ ಹೋಗ್ತಾ ಇದ್ವಿ. ಹಾಗೆಯೇ ಅಲ್ಲಿ ಹೋಗ್ತಾ ಇಲ್ಲಿ ಒಂದು ಆಲದ ಮರದ ಹತ್ರ ಆ ದೇವಸ್ಥಾನವಿದೆ, ಮುನೇಶ್ವರನ ದೇವಸ್ಥಾನ. ಅಮ್ಮ ಈ ಒಂದು ಇಲ್ಲಿಗೂ ಕೂಡ ಹೋಗೋಣ, ಹೋಗಿ ಮುಕ್ಕೊಂಡು ಬರೋಣ ಅಂತ ಹೇಳಿದಾಗ ನಾವು ಕೂಡ ಎಲ್ಲ ಕಾರಿಂದ ಇಳಿದು. ಆ್ಯಂಡ್ ಇದು ನೋಡಿ ಇಲ್ಲಿ ದೊಡ್ಡಮ್ಮ ದೇವಸ್ಥಾನವಿದು. ಅಮ್ಮ ಈಗ ಇಳಿತಾ ಇದ್ದಾರೆ. ಆ್ಯಂಡ್ ಎಷ್ಟು ದೊಡ್ಡದಾಗಿದೆ ನೋಡಿ ಆಲದ ಮರ. ಈ ಆಲದ ಮರದಲ್ಲಿ ಒಂದು ಸಣ್ಣ ಕಲ್ಲುಗಳನ್ನು ಇಟ್ಟು ಇಲ್ಲಿ ಮುನೇಶ್ವರ ಅಂತ ಹೇಳಿ ಪೂಜೆ ಮಾಡ್ತಾರೆ. ನಾವು ಸಣ್ಣ ವಯಸ್ಸಿನಲ್ಲಿ ಇದ್ದಾಗಲಿಂದ ಕೂಡ ಇಲ್ಲಿ ಬರ್ತಾ ಇದ್ದೀವಿ ಪೂಜೆ ಮಾಡೋದಕ್ಕೆ, ಆಗ್ಲಿಂದ ಬರ್ತಾ ಇದ್ವಿ ನಾವು ಮೊದಲು.
ಇದು ದೊರೆ ದಿಣ್ಣೆ. ಮೊದಲು ಅಮ್ಮ ನಮ್ಮನ್ನ ಚಿಕ್ಕ ವಯಸ್ಸಲ್ಲಿದ್ದಾಗ ಅಮ್ಮ ನಮ್ಮನ್ನ ಇಲ್ಲಿಗೆಲ್ಲ ಕರ್ಕೊಂಬರೋರು. ಈ ಆಲದ ಮರದ ಹತ್ರ ಎಲ್ಲನೂ. ಇಲ್ಲಿ ಮುನೇಶ್ವರ ದೇವಸ್ಥಾನ ಇದೆ. ಆ್ಯಂಡ್ ಸಣ್ಣದಾಗಿ ಕಲ್ಲಿಟ್ಬಿಟ್ಟು ಮುನೇಶ್ವರನಿಗೆ ಇಲ್ಲಿ ಪೂಜೆಯನ್ನು ಮಾಡ್ತಾರೆ. ಆ್ಯಂಡ್ ಬನ್ನಿ ತೋರಿಸ್ತೀನಿ.
ನೋಡಬೇಕು, ನನ್ನ ಕೈ ಮುಗಿಬೇಕು ಅಂತ ತುಂಬ ದಿನಗಳಿಂದ ಆಸೆ.
ಸುಮಾರು ವರ್ಷಗಳಿಂದ ಈ ಒಂದು ಆಲದ ಮರದ ಬುಡದಲ್ಲಿ ಆ ಮುನೇಶ್ವರನಿಗೆ ಪೂಜೆಯನ್ನ ಮಾಡ್ತಾರೆ. ನಾವು ಸಣ್ಣ ಮಕ್ಕಳಿಂದ ಕೂಡ ಇಲ್ಲಿ ಪೂಜೆ ನಡೆಯುತ್ತೆ ನೋಡಿ ಮುನೇಶ್ವರ.
ಇಲ್ಲಿ ಆಡ್ಕೊಬೇಕು ಆ ಕಡೆನಾ ಬೀಳಲ್ಲ, ಯಾಕಂದ್ರೆ ಮರ.
ನಾವು ಸಣ್ಣ ಮಕ್ಕಳಿಂದ ಕೂಡ ಈ ಒಂದು ದೇವಸ್ಥಾನಕ್ಕೆ ಬರ್ತಾ ಇದ್ವಿ. ಆ್ಯಂಡ್ ಅಮ್ಮ ನಮ್ಮನ್ನ ಇಲ್ಲಿಗೆಲ್ಲ ಕರ್ಕೊಂಡ್ ಬರೋರು. ಆ್ಯಂಡ್ ಈಗ ನೋಡಿ ಈ ಜಾಗ ಹೇಗಿದೆ ಅಂತ ಹೇಳ್ಬಿಟ್ಟು. ಭುವಿನು ನನ್ನ ವ್ಲಾಗಲ್ಲಿ ಭುವಿನು ಪಿಂಕಿ ಇರಲೇಬೇಕು ಎಲ್ಲಾದ್ರೂ ಹೋದ್ರೆ. ಆ್ಯಂಡ್ ಈಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹುಸ್ಕೂರಿಂದ ಬರೋ ದಾರಿನಲ್ಲೇ ಈ ಒಂದು ಆಲದ ಮರದ ಮುನೇಶ್ವರ ಇದ್ದಾರೆ.
ಈ ಒಂದು ಜಾಗ ನೋಡಿ ಎಷ್ಟು ಪ್ರಶಾಂತವಾಗಿ, ಎಷ್ಟು ದೊಡ್ಡದಾದಂತಹ ಆಲದ ಮರ. ಆ್ಯಂಡ್ ಇಲ್ಲಂತೂ ನಿಂತ್ಕೊಂಡಾಗ ತಣ್ಣಗೆ ಗಾಳಿ, ಹಾಗೆ ಆ ಫೀಲ್ ಆಗ್ತಾಯಿತ್ತು ಆ ಭಗವಂತ ಆ ಜಾಗದಲ್ಲಿ ಇರೋದು. ಆ್ಯಂಡ್ ಇದು ಬಂದ್ಬಿಟ್ಟು ದೊಡ್ಡಮ್ಮನ ದೇವಸ್ಥಾನ ನೋಡಿ. ಆ್ಯಂಡ್ ಎಲ್ಲ ಮುಗಿಸ್ಕೊಂಡು ಈಗ ನಾವು ಊರಿನ ಕಡೆ ಬಂದ್ವಿ.
ಈಗ ತಾನೇ ಮನೆಗೆ ಬಂದಿದ್ವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching video.